ಕುಪ್ಪೆ ಪಂಜುರ್ಲಿ ಆವೇಶ. ಗೆಳೆಯರೇ, ಇದು ಮಲೆನಾಡ ಸೀಮೆಯ ತುಳುನಾಡ ಸಾಂಸ್ಕೃತಿಕ ದೈವಾರಾಧನೆ. ದೈವಶಕ್ತಿಯೊಂದು ಮನುಷ್ಯನ ದೇಹದೊಳಗೆ ಪ್ರವೇಶ ಮಾಡಿ ಬೆಂಕಿಯ ಮೇಲೆ ಬೀಳುವ ರಹಸ್ಯಮಯ ಮತ್ತು ಕುತೂಹಲಕಾರಿ ವಿಷಯವನ್ನು ತಿಳಿಯುವುದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಕುಪ್ಪೆ ಪಂಜುರ್ಲಿ ಇದು Rangitaranga ಎಂಬ ಕನ್ನಡ ಮೂವಿಯಲ್ಲಿ ಕೆಲವರು ನೋಡಿರ್ಬೋದು, saikumar ಅವರ ನಟನೆ. ಆದರೆ ಅದು ಸಿನಿಮಾ, ಆದರೆ ಇದು ರಿಯಲ್ ಆಗಿ ತುಂಬ ಭಯಂಕರವಾದ ದೃಶ್ಯಗಳನ್ನು ನೀವು ನೋಡಬಹುದು. ಕುಪ್ಪೆ ಪಂಜುರ್ಲಿ ದೈವಶಕ್ತಿ ತುಂಬಾ ಪವರ್ಫುಲ್. ಈ ದೈವಶಕ್ತಿಯ ಆಶೀರ್ವಾದ ಪಡೆದರೆ ಎಂತಹದೇ ಕಷ್ಟ ಇದ್ದರೂ ದೂರವಾಗುತ್ತೆ ಎಂಬ ನಂಬಿಕೆ ಇದೆ. ಈ ದೈವಶಕ್ತಿಯ ಆಶೀರ್ವಾದ ಪಡೆಯಲು ಮೈಸೂರು ಮಹಾರಾಜ ಯದುವೀರವರು ಮತ್ತು ಕನ್ನಡ ಚಿತ್ರರಂಗದ ಹಿರಿಯ ನಟಿ ಭವ್ಯ ಅವರು ಕೂಡ, ಇನ್ನೂ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬರುತ್ತಾರೆ. ಇಂಥ ವಿಸ್ಮಯಕಾರಿ ಆಚಾರ ವಿಚಾರಣೆಗಳು ನಮ್ಮ ಕರ್ನಾಟಕದಲ್ಲಿ ಕಾಣಸಿಗುವುದು ನಮಗೆ ಹೆಮ್ಮೆಯ ವಿಷಯ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.